ಈ ಮದ್ದು ಹೊಡೆಕಿನ ಮುಂಚೆ ಮುದುರಿತ್ತು, ದ್ವಾಮೆ ಇತ್ತು, ಜಿಗಿ ಇತ್ತು,
ಹ್ಞೂ
ಮೂರಿತ್ತು. ಈ ಮದ್ದು ಹೊಡೆದ ಮೇಲೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ, ನಮ್ಮ ಹೆಸರು ಬಸಪ್ಪ ಅಂತ, ದೊಡ್ಡ ಅಣ್ಣ.
ಯಾವ ಊರು? ದೊಡ್ಡ ಹರಿವಣನ. ಅಣ್ಣ, ಫಸ್ಟ್ ರೌಂಡ್ ಹತ್ತಿ ಮದ್ದು ಏನು ಹೊಡಿದ್ರಣ್ಣ ನೀವು?
ಫಸ್ಟ್ ರೌಂಡು ರಾಜ್ ಸೆಲ್ಸೆಸ್ಮ ಜೋಸಿದರ್ ಕಂಪನಿ ಮದ್ದು ಹೊಡೆದಿವಿ ಅಣ್ಣ.
ಅಣ್ಣ, ಫಸ್ಟ್ ರೌಂಡ್ ರಾಜಸ್ಥಾನು ಚಸ್ಮಾ ಜ್ಯೋತಿರಿ.
ಜೋಸಿದರ್ ಕಂಪನಿ ಮದ್ದು ಹೊಡೆದಿವಿ, ಇದು ಹೊಡೆದಿವಿ.
ಈ ಮದ್ದು ಹೊಡ್ಲಿಕ್ಕೆ ಮುಂಚೆ ಹೊಲ ಏನಾಯ್ತಣ್ಣ?
ಈ ಮದ್ದು ಹೊಡೆಕಿನ ಮುಂಚೆ ಮುದುರಿತ್ತು, ದ್ವಾಮೆ ಇತ್ತು, ಜಿಗಿ ಇತ್ತು, ಮೂರಿತ್ತು.
ಹ್ಞೂ, ಈ ಮೂರಿತ್ತಾ? ಈ ಮದ್ದು ಹೊಡೆದ್ಮೇಲೆ ಏನೇನು ಕೆಲಸ ಮಾಡತ್ತೆ?
ಈ ಮದ್ದು ಹೊಡೆದ ಮೇಲೆ ಮುದುರು ಹೋಯ್ತು, ದ್ವಾಮೆ ಹೋಯ್ತು, ಜಿಗಿ ಹೋಯ್ತು, ಗೇಣು ಗೇಣು ಚಿಗುರು ಬಂದೈತೆ, ಗಿಡ ಪುದುರು ಬಂದೈತೆ.
ಈ ಮದ್ದು ಎಲ್ಲಿ ತೊಗೊಂಡು ಬಂದಿರಿ?
ಈ ಮದ್ದು ಮೋಹನ್ ಟ್ರೇಡರ್ಸ್ನಾಗ ಆದೋನಿ ಮೋಹನ್ ಟ್ರೇಡರ್ಸ್ ತಗೊಂಬಂದೀವಿ.
ಆದೋನಿ ಮೋಹನ್ ಟ್ರೇಡರ್ಸಾಗ. ನಿಮಗೆ ಯಾರೇನು ಹೇಳ್ಯಾರ ಈ ಮೊತ್ತ ಅಮ್ಮ ಅಂತ?
ಈ ಮದ್ದು ತಗೊಂಬಂತ ಬಗಲಾಗ ಹೊಡೆದಿದ್ರಣ್ಣ, ಅವ್ರು ಹೇಳಿದ್ರು.
ಹಾಂ,
ಹೋಗಿ ನಾನು ಮೋಹನ್ ಟ್ರೇಡರ್ಸ್ ಹೋಗಂತ ಹೇಳಿದ್ರು, ಅಲ್ಲಿ ಹೋಗಿ ತಗೊಂಬಂದಿ.
ಅಲ್ಲಿ ಹೋಗಿ ತೊಗೊಂಡು ಬಂದಿರಾ? ಈ ಮದ್ದು ಹೊಡೆದಾಗ ಸಂತೋಷನಾ ನಿಮಗೆ?
ಈ ಮದ್ದು ಹೊಡೆದಾಲದ್ದ ಎಲ್ಲ ಬೇಸ್ ನಿಚ್ಚಳ ಆಗೈತಣ್ಣ, ಎಲ್ಲ ಹೋಗೈತೆ. ಮುದುರು ಹೋಯ್ತು, ದ್ವಾಮೆ ಹೋಯ್ತು, ಚಿಗುರು ಬಂದೈತೆ.
ಹ್ಞೂ, ಸಂತೋಷನಾ?
ಹಾಂ, ಪರವಾಗಿಲ್ಲ, ಸಂತೋಷ ಐತೆ ಅಣ್ಣ, ಬೇಸದ ಚಿಗುರು.
ಅಣ್ಣ, ನಿಮ್ಮ ಮನೆ ಪಕ್ಕೆಲ್ಲ ಹಾಲು ಹೊಲ ಪಕ್ಕೆಲ್ಲ ಹಾಲು ಫಸ್ಟ್ ರೌಂಡ್ನೇ ಮದ್ದು ಹೊಡಿತಾರಲ್ಲ, ಅವ್ರ ಖರ್ಚು ಏಟಾಗತ್ತಣ್ಣ?
ಅವ್ರ ಖರ್ಚು 800 ಹೇಳ್ತಾರ, ಒಬ್ಬೊಬ್ರು 700 ಹೇಳ್ತಾರ ಅಣ್ಣ.
ಹಾಂ, ಹೇಳ್ತಾರಾ? ನಿಮಗೆ ಅಂತ 560 ರೂಪಾಯಿ ಮದ್ದು ಹೊಡೆದಿರಿ,
550 ಹೊಡೆದದಕ್ಕೆ ಸಂತೋಷ ಅಣ್ಣ, 550 ರೂಪಾಯಿ ಹೊಡೆದೀವಿ ನಾವು.
ಸಂತೋಷನಾ? ಹಾಂ, ನಮಸ್ತೆ ರಂಗಾರ.
ನಮಸ್ಕಾರ ಅಣ್ಣ.
ಜ್ಯೋತಿರ್ ಕಂಪನಿಯವರು ನಿಮಗೆ ಕೊಡ್ತಾ ಇದ್ದಾರೆ ಹತ್ತಿ ಬೆಳೆಯಲ್ಲಿ ಮೊದಲನೇ ಸ್ಪ್ರೇ ಕೇವಲ 550 ರೂಪಾಯಿಗಳಿಗೆ. ನೀವು ಈ ಕೆಳಗಿನ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿದರೆ ಡೆಲಿವರಿ ಕೊಡ್ತೀವಿ.
ನಾಣ್ಯವಾದ ಬೀಜಗಳು, ಕೀಟಕ ನಾಶಕಗಳಿಗೆ ನೀವು ಸಂಪರ್ಕಿಸಬಹುದು ಆದೋನಿಯಲ್ಲಿ Mohan Agri Mall. ನವಲಿ ಗುರುತು ಇರೋದೇ ನಿಜವಾದ Mohan Agri Mall.